ಗೋಡೆಗೆ ಒರಗಿ ಎತ್ತಲೋ ದಿಟ್ಟಿಸ್ತಾ ಲೋಕದ ಪರಿವೇ ಇಲ್ಲದಂತೆ ಕೂತಿದ್ದವನನ್ನ ಎಚ್ಚರಿಸಿದ್ದು ಪೊಲೀಸ್ ಲಾಠಿಯ ತಿವಿತ. ಓಯ್, ಇವರು ಪ್ರೆಸ್ ಅವ್ರಂತೆ, ಏನೋ ಆರ್ಟಿಕಲ್ ಬರಿಬೇಕು ಅಂತ ಬಂದಿದ್ದಾರೆ, ನಿನ್ ಜೊತೆ ಮಾತಾಡ್ತಾರೆ ಅವರು, ಅವರು ಕೇಳಿದ್ದಕ್ಕೆ ಉತ್ತರ ಕೊಡು ಅಂತ ಕಂಬಿಯಿಂದ ಹೊರಗಡೆ ಒಂದು ಕೈಯಲ್ಲಿ ಬುಕ್, ಒಂದು ಕೈಯಲ್ಲಿ ಪೆನ್ ಹಿಡಿದು ಕಣ್ಣಿಗೆ ಕನ್ನಡಕ ಹಾಕಿ ನಿಂತಿದ್ದ ಹುಡುಗಿಯ ಕಡೆ ತೋರಿಸಿ ಹೇಳ್ದ. ಆ ಹುಡುಗಿಯ ಕಡೆ ನೋಡ್ದ, ನೀವು ನಿಮ್ಮ ಇಂಟರ್ವ್ಯೂ ಶುರು ಮಾಡಬಹುದು ಮೇಡಮ್, ನಿಮ್ ಜೊತೆ ನಮ್ಮ ಕಾನ್ಸ್ಟೇಬಲ್ ಇಲ್ಲೇ ಇರ್ತಾರೆ, ಏನಾದ್ರೂ ಇದ್ರೆ ಹೇಳಿ ಕಳ್ಸಿ, ಬರ್ತೀನಿ ಅಂತ ಹೇಳಿ ಆ ಪೊಲೀಸ್ ಅಲ್ಲಿಂದ ಹೋಗ್ತಾರೆ. ಕೈಯಲ್ಲಿ ಹಿಡ್ದಿದ್ದ ಬುಕ್ ಮೇಲೆ ಏನೋ ಬರೆದ ಆ ಹುಡುಗಿ ಕನ್ನಡಕ ಸರಿ ಮಾಡ್ಕೊಂಡು ಕಂಬಿ ಒಳಗಿದ್ದವನ ಕಡೆ ನೋಡ್ದವಳೆ, ನಮಸ್ತೆ, ನನ್ನ ಹೆಸರು ಪ್ರಿಯಾ ಕೃಷ್ಣಮೂರ್ತಿ, ಜನತಾವಾಣಿ ಪತ್ರಿಕೆಯಿಂದ ಬರ್ತಾ ಇದ್ದೀನಿ. ಜೈಲಲ್ಲಿ ಇರೋ ಕೈದಿಗಳ ಮನಸ್ಥಿತಿ ತಿಳ್ಕೊಂಡು ಅವರು ಜೈಲು ಸೇರೋದಕ್ಕೆ ಏನೇನು ಕಾರಣಗಳು ಇರಬಹುದು ಅನ್ನೋದನ್ನ ತಿಳ್ಕೊಂಡು ಅವ್ರ ಬಗ್ಗೆನೇ ಒಂದು ಆರ್ಟಿಕಲ್ ಬರಿಬೇಕು ಅಂತಿದ್ದೀನಿ. ಸೊ ದಯವಿಟ್ಟು ನೀವು ಹೇಗೆ ಜೈಲಿಗೆ ಬಂದ್ರಿ, ಏನ್ ಕಾರಣ ಅನ್ನೋದನ್ನ ಹೇಳ್ತೀರಾ ಅಂತ ಧನ್ಯತೆಯಿಂದ ಕೇಳ್ತಾಳೆ ಅವಳು. ಅವಳ ಮಾತುಗಳನ್ನ ಕೇಳ್ದವನು ಏನೊಂದು ಮಾತಾಡದೆ ಮೌನಿಯಾಗಿ ಅಲ್ಲೇ ಗೋಡೆಗೆ ಒರಗಿ ಮತ್ತೆ ಎತ್ತಲು ನೋಡ್ತಾ ನಿಂತು ಬಿಟ್ಟ. ಸರ್, ನಿಮ್ಮನ್ನೇ, ನೀವ್ ಯಾಕೆ ಇಲ್ಲಿಗೆ ಬಂದಿದ್ದು? ನೀವು ಏನ್ ತಪ್ಪು ಮಾಡಿದ್ರಿ? ಏನಾಯ್ತು ಸರ್? ಒಂದೇ ಸಮನೆ ಇವಳು ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರು ಅವನು ಮಾತ್ರ ಏನೊಂದು ಪ್ರತಿಕ್ರಿಯಿಸದೆ ಕಲ್ಲಿನಂತೆ ನಿಂತು ಬಿಟ್ಟಿದ್ದ. ಕಣ್ಣಾಲಿಗಳಲ್ಲಿನ ಕಣ್ಣೀರು ಸಹ ಹೊರಗೆ ಬರ್ದೆ ಉಳಿದು ಬಿಟ್ಟಿತ್ತು. ಬಹುಶಃ ನಾನು ಗಂಡು, ಅಳುಬಾರ್ದು ಅನ್ನೋ ಅಹಂ ಅಡ್ಡಿಯಾಗಿತ್ತೋ ಅಥವಾ ಕಣ್ಣೀರು ಹೊರಗಡೆಗೆ ಬಂದ್ರೆ ಮನಸ್ಸು ಹಗುರ ಆಗ್ಬಿಡ್ಬಹುದು ಅಂತ ತಡೆದಿದ್ನೋ ಗೊತ್ತಿಲ್ಲ. ಅವನನ್ನ ಮಾತಾಡುವಂತೆ ಕಾನ್ಸ್ಟೇಬಲ್ ಬೈದ್ರು ಕೂಡ ಅವನು ಒಂದೇ ಒಂದು ಮಾತಾಡ್ಲಿಲ್ಲ. ಒಳಗೆ ಅವನು ಪಕ್ಕದಲ್ಲೇ ನಿಂತಿದ್ದ ಕಾನ್ಸ್ಟೇಬಲ್ ಇವನು ಪ್ರತಿಕ್ರಿಯಿಸದೆ ಕುಳಿತಿರೋದನ್ನ ನೋಡಿ ಕೋಪದಿಂದ ಎರಡು ಏಟು ಕೊಟ್ಟಿದ್ದ. ಆದ್ರೂ ಅವನು ಅಲ್ಗಾಡ್ಲಿಲ್ಲ. ಎಷ್ಟು ಕೇಳಿದ್ರೂ ಮಾತನಾಡದೆ ಇವನು ಬಳಿ ಮಾತಾಡಿ ಪ್ರಯೋಜನ ಇಲ್ಲ ಅನ್ಕೊಂಡ ಪ್ರಿಯಾ ಪಕ್ಕದಲ್ಲೇ ಇದ್ದ ಕಾನ್ಸ್ಟೇಬಲ್ಗೆ, ಸರ್, ಅವರು ಹೇಳಲ್ಲ ಅನ್ಸುತ್ತೆ, ಬಿಡಿ ಹೋಗ್ಲಿ, ಬನ್ನಿ ಬೇರೆ ಖೈದಿನಾದ್ರೂ ನೋಡೋಣ ಅಂತ ಅಲ್ಲಿಂದ ಹೊರಡ್ಬೇಕು ಅಂತ ಎರಡೇ ಹೆಜ್ಜೆ ಮುಂದೆ ಇಟ್ಟಾಗ ನನ್ನ ಹೆಸರು ರಾಜ್ ಎಂಬ ಅವನ ಧ್ವನಿ ಕೇಳ್ತಾ ಇದ್ದಂತೆ ಹಿಂದೆ ತಿರುಗಿ ಅವನ ಕಡೆಗೆ ನೋಡ್ತಾಳೆ. ಅಷ್ಟೊತ್ತು ಎತ್ತೋಗೋ ನೋಡ್ತಾ ಇದ್ದ ಅವನು ಈಗ ಇವಳ ಕಡೆ ನೋಡ್ತಾನೆ. ನಿಮ್ಮ ಕೆಲ್ಸಕ್ಕೆ ಉಪಯೋಗ ಆಗತ್ತೆ ಅನ್ನೋ ಕಾರಣಕ್ಕೆ ನಾನು ನನ್ನ ಕಥೆಯನ್ನ ಹೇಳ್ತಿಲ್ಲ, ನನ್ನ ರೀತಿ ಬೇರೆ ಯಾರು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನನ್ನ ಕಥೆನ ಹೇಳ್ತಿದ್ದೀನಿ ಅಂತ ಮತ್ತೆ ಗೋಡೆಯ ಕಡೆ ದೃಷ್ಟಿ ನೆಟ್ಟು ಮಾತು ಶುರು ಮಾಡ್ತಾನೆ.
ಅವಳು ಅವನು ಹೇಳೋದನ್ನ ಬರ್ಕೊಳ್ಳೋಕೆ ಸಿದ್ಧವಾಗ್ತಾಳೆ. ನಾನು ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದವನು. ಮಧ್ಯಮ ವರ್ಗದವನಾದ್ರೂ ಆಸೆಗಳಿಗೇನೂ ಕಡಿಮೆ ಇರಲಿಲ್ಲ. ಅಪ್ಪ ಬಸ್ ಡ್ರೈವರ್, ಅಮ್ಮ ಮನೆಯಲ್ಲೇ ಇದ್ರು. ಇದ್ದವಳು ಒಬ್ಳು ತಂಗಿ. ಅವಳು ಅಜ್ಜಿ ಊರಲ್ಲಿ PUC ಓದ್ತಾ ಇದ್ಲು. ನಾನು ಇಂಜಿನಿಯರಿಂಗ್ ಓದ್ಬೇಕು ಅಂತ ಅಪ್ಪ ಕಷ್ಟಪಟ್ಟು ದುಡ್ದು ನನ್ನನ್ನ ಕಾಲೇಜ್ಗೆ ಸೇರ್ಸಿದ್ರು. ಓಡಾಡಕ್ಕೆ ಬೈಕ್ ಕೂಡ ಕೊಡ್ಸಿದ್ರು. ತುಂಬಾ ಚೆನ್ನಾಗಿತ್ತು ಜೀವನ. ಓದೋದು ಅಂದ್ರೆ ನನಗೆ ಮೊದಲಿನಿಂದಾನೂ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಮೋಜು ಮಸ್ತಿ, ಹುಡುಗಿರಿದ್ರೆ ಇದೇ ಸ್ವರ್ಗ ಅನ್ಕೊಂಡಿದ್ದೆ. ನನ್ನ ಮನಸ್ಥಿತಿಗೆ ಒಪ್ಪುವಂತ 4 ಜನ ಹುಡುಗರೇ ನನಗೆ ಫ್ರೆಂಡ್ಸ್ ಆಗಿದ್ರು. ಮನೇಲಿ ಗೊತ್ತಾಗದೆ ಇರೋ ಹಾಗೆ ಕುಡಿತದ ದಾಸನೂ ಆಗಿದ್ದೆ. ಗ್ರೂಪ್ ಸ್ಟಡಿ ಅಂತ ಹೇಳಿ ಎಷ್ಟೊಂದು ದಿನ ಮನೆಗೆ ಹೋಗದೆ ಫ್ರೆಂಡ್ಸ್ ರೂಮಲ್ಲೇ ಕುಡ್ದು ಕೂರ್ತಾ ಇದ್ದೆ. ಆಮಲ್ನಲ್ಲಿ ತೂರಾಡಿ ಮಜಾ ಮಾಡ್ತಾ ಇದ್ವಿ. ಇದೆಲ್ಲದ್ರ ಮಧ್ಯ ಏನೋ ಕಡಿಮೆ ಅನಿಸ್ತಾ ಇದ್ದಿದ್ದು ಹುಡುಗಿ. ಎಲ್ಲಾ ರೀತಿನೂ ಎಂಜಾಯ್ ಮಾಡಿದ್ವಿ. ಹುಡುಗಿಯರನ್ನ ಎಂಜಾಯ್ ಮಾಡ್ಬೇಕು ಅಂತ ನಾವು 5 ಜನ ಪ್ಲಾನ್ ಮಾಡಿದ್ವಿ. ಲವ್ ಮಾಡಿ ನಂಬಿಸಿ ಮಜಾ ಮಾಡಿದ್ರೆ ಹೇಗೆ ಅನ್ಸಿದ್ರು ಅದು ತುಂಬಾ ಲಾಂಗ್ ಪ್ರೊಸೆಸ್ ಅನ್ಸುತ್ತೆ. ಮತ್ತೆ ಹುಡುಗಿರು ಅಷ್ಟು ಈಸಿಯಾಗಿ ಈ ಬಲೆಯಲ್ಲಿ ಬೀಳೋದಿಲ್ಲ ಅನ್ನೋದು ಗೊತ್ತಿತ್ತು. ಅದಕ್ಕೆ ಒಂದು ಪ್ಲಾನ್ ಮಾಡಿದ್ವಿ. ಹುಡುಗಿ ಬಗ್ಗೆ ಮತ್ತೆ ಅವ್ರ ಮನೆಯವ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳೋದು. ಮಾನ ಮರ್ಯಾದೆ ಅಂತ ಹೆದರೋ ಹುಡುಗಿರೇ ನಮ್ಮ ಟಾರ್ಗೆಟ್. ಯಾಕಂದ್ರೆ ಮರ್ಯಾದೆಗೆ ಹೆದರೋ ಅವರು ಯಾವುದೇ ಕಾರಣಕ್ಕೂ ಬಾಯ್ ಬಿಡಲ್ಲ ಅಂತ. ನಮ್ಮ ಗ್ರೂಪಲ್ಲಿ ಸ್ಟಡೀಸ್ ಡಿಸ್ಕಂಟಿನ್ಯೂ ಆಗಿರೋನು ಒಬ್ಬ ಇದ್ದ. ಸೊ ಎಲ್ಲ ಸೇರಿ ಒಂದು ಆಟೋ ತಗೊಂಡು ಅವನಿಗೆ ಕೊಟ್ವಿ. ಮರ್ಯಾದಸ್ಥರ ಮನೆ ಹುಡುಗಿರನ್ನ ಗಮನಿಸೋದು. ಒಬ್ರೇ ರೋಡಲ್ಲಿ ಒಂಟಿಯಾಗಿ ಬರ್ತಾ ಇದ್ರೆ ಅವರಿಗೆ ಚಿಕ್ಕದಾಗಿ ಆಕ್ಸಿಡೆಂಟ್ ಮಾಡೋ ರೀತಿ ನಾವೇ ಹಾಸ್ಪಿಟಲ್ಗೆ ಸೇರಿಸ್ತೀವಿ ಅಂತ ಅವರನ್ನ ಎತ್ತಿ ಆಟೋಗೆ ಹಾಕೊಳ್ಳೋದು. ಸಿಟಿಯಿಂದ ದೂರ ಇರೋ ಪಾಳು ಬಂಗಲೆನೆ ನಮಗೆ ಅಡ್ಡ. ಆ ಹುಡುಗಿ ಹತ್ರಲ್ಲ ಕಾಲ್ ಹಿಡಿದು ನನ್ನ ಬಿಟ್ಬಿಡಿ ಅಂತ ಬೇಡ್ಕೊಂಡ್ರು. ಆ ಟೈಮಲ್ಲಿ ಅಲ್ಲಿ ನಾವು ಯಾರು ಮನುಷ್ಯರ ರೀತಿ ಇರ್ತಾನೆ ಇರ್ಲಿಲ್ಲ. ನಮ್ಮ ಕೆಲಸ ಮುಗಿಯೋವರೆಗೂ ನಮ್ಗೆ ಹೇಗೆ ಬೇಕೋ ಹಾಗೆ ಅವಳನ್ನ ಬಳಸ್ಕೊಂಡು ಕೊನೆಗೆ ನಮ್ಮ ಹೆಸರು ಹೊರಗಡೆ ಎಲ್ಲಾದ್ರೂ ಹೇಳಿದ್ರೆ ನಿನ್ನ ವಿಡಿಯೋ ಎಲ್ರ ಮೊಬೈಲಲ್ಲೂ ಇರುತ್ತೆ, ಇಷ್ಟಕ್ಕೂ ಹೆದ್ರದೆ ಪೊಲೀಸ್ ಅಂತ ಏನಾದ್ರೂ ಹೋದ್ರೆ ನಿಮ್ ಮನೆಯಲ್ಲಿ ಯಾರು ಜೀವಂತ ಉಳಿಯಲ್ಲ ಅಂತ ಹೆದರಿಸಿ ಅವ್ರ ಬಾಯಿ ಮುಚ್ಚಿಸಿ ಅಲ್ಲಿಂದ ಬಿಟ್ಟು ಕಳಿಸ್ತಾ ಇದ್ವಿ. ಇದೇ ಪ್ಲಾನ್ ತುಂಬಾ ಹುಡುಗಿರ್ ಮೇಲೆ ಪ್ರಯೋಗ ಮಾಡಿದ್ವಿ. ನಾವೆಲ್ಲೂ ಸಿಕ್ಕಾಕೊಳ್ಳೋ ಪರಿಸ್ಥಿತಿ ಬರ್ಲೇ ಇಲ್ಲ. ಅವರಲ್ಲಿ ಕೆಲವು ಹುಡುಗಿರು ಆತ್ಮಹತ್ಯೆ ಮಾಡ್ಕೊಂಡ್ರು. ಇನ್ನು ಕೆಲವರು ಮರ್ಯಾದೆಗೆ ಅಂಜಿ ಏನು ನಡ್ದೇ ಇಲ್ಲ ಅನ್ನೋ ಹಾಗೆ ಬದುಕ್ತಿದ್ರು. ನಮ್ಮೆಲ್ಲಾ ಮೋಜು ಮಸ್ತಿಗಳ ಜೊತೆ ಹುಡುಗಿಯರ ಮೋಜು ಸೇರ್ಕೊಂಡ್ಮೇಲೆ ನಮ್ಗೆ ನಾವೇ ರಾಜರ ರೀತಿ ಇದ್ವಿ. ಆದ್ರೆ ಆ ಒಂದು ದಿನ, ಆ ಒಂದು ಕರಾಳ ರಾತ್ರಿ ನನ್ನ ಜೀವನವನ್ನ ನರಕ ಮಾಡ್ಬಿಡ್ತು ಎಂದು ಜೋರಾಗಿ ಅತ್ತವನ ಕಣ್ಣೀರು ಕೆನ್ನೆ ಸವರಿತು. ಅವನು ಅಮಾಯಕ ಹೆಣ್ಣು ಮಕ್ಕಳಿಗೆ ಮಾಡಿದ ನೀಚ ಕೃತ್ಯ ಕೇಳಿದಾಗ್ಲೇ ಪ್ರಿಯಾ ಮೈಯಲ್ಲಿ ರಕ್ತ ಕುದೀತಾ ಇತ್ತು. ಅವನನ್ನ ಅಲ್ಲೇ ತುಂಡು ತುಂಡಾಗಿ ಕತ್ತರಿಸುವಷ್ಟು ಕೋಪ ಬಂದಿತ್ತು. ಆದ್ರೂ ಸಹಿಸ್ಕೊಂಡು ಎಲ್ಲರಿಗೂ ನರ್ಕ ಕೊಟ್ಟ ನಿನಗೆ ನರ್ಕನ? ಅಮಾಯಕ ಹೆಣ್ಣು ಮಕ್ಕಳ ಬಾಳ್ ಜೊತೆ ಆಟ ಆಡಿ ಅವರ ಕಣ್ಣೀರಿಗೆ ಕಾರಣ ಆಗಿರೋ ನೀನು ಕಣ್ಣೀರಾಗ್ತಾ ಇದೀಯಾ? ಅಂಥದ್ದು ಏನಾಯ್ತು ಆ ದಿನ? ನಿನ್ನ ವಿಕೃತ ಕಾಮಕ್ಕೆ ಇನ್ನು ಯಾವ ಹೆಣ್ಣು ಬಲಿಯಾಯ್ತು ಆ ರಾತ್ರಿ? ಅವಳ ಕೈ ಮುಷ್ಟಿಯಾಗಿತ್ತು. ಧ್ವನಿಯಲ್ಲಿ ಕೋಪ ತಾಂಡವವಾಡ್ತಾ ಇತ್ತು ಆ ಪ್ರಶ್ನೆ ಕೇಳುವಾಗ. ಹೇಳ್ತೀನಿ, ನನ್ನ ಪಾಪ ಕೃತ್ಯವನ್ನ ನನ್ನ ಬಾಯಿಂದಾನೇ ಹೇಳ್ತೀನಿ. ನಾನು ಎಂಥ ಪಾಪಿ ಅನ್ನೋದನ್ನ ನನ್ನ ಬಾಯಿಂದಾನೇ ಹೇಳ್ತೀನಿ ಅಂತ ಬರ್ತಾ ಇರೋ ಕಣ್ಣೀರನ್ನ ಒರೆಸ್ದೆ ತಲೆ ತಗ್ಗಿಸಿಕೊಳ್ಳುತ್ತವನು, ನಾನು ಬೇರೆ ಫ್ರೆಂಡ್ಸ್ ಜೊತೆ ಅಲ್ಲೇ ಟೀ ಸ್ಟಾಲ್ ಹತ್ರ ಮಾತಾಡ್ತಾ ನಿಂತಿದ್ದೆ. ಆಗ್ಲೇ ಅಮ್ಮನ ಕಾಲ್ ಬಂತು. ರಾಜ್, ಅದಿತಿ ಅಮ್ಮ ಎಷ್ಟು ಹೇಳಿದ್ರು ಕೇಳ್ದೇನೆ ನಾಳೆ ರಕ್ಷಾಬಂಧನಕ್ಕೆ ನಿನ್ಗೆ ರಾಖಿ ಕಟ್ಲೇಬೇಕು ಅಂತ ಹಠ ಮಾಡಿ ಬಸ್ಗೆ ಬಂದಿದ್ದಾಳಂತೆ ಕಣೋ. ಅಮ್ಮ ಫೋನ್ ಮಾಡಿ ಹೋಗು ಅಂದ್ರು. ಬೇಡ, ಸರ್ಪ್ರೈಸ್ ಆಗಿ ಹೋಗ್ತೀನಿ ಅಂತ ಹೇಳಿ ಬಂದ್ಲಂತೆ. ಒಳ್ಳೆ ಕತೆ ಹುಡ್ಗಿ, ಯಾರು ಹೇಳಿದ ಮಾತು ಕೇಳಲ್ಲ. ಈಗಾಗ್ಲೇ ಅವಳು ಬಸ್ಸಲ್ಲಿ ಬಂದಿರಬಹುದು, ಹೋಗಿ ಕರ್ಕೊಂಡ್ ಬಂದ್ಬಿಡೋ ಅವಳನ್ನ, ಹುಷಾರು ಅಂದವರ ಧ್ವನಿಯಲ್ಲಿ ಭಯವಿತ್ತು. ನಾನು ಆ ಕ್ಷಣನೇ ಅಲ್ಲಿಂದ ಹೊರಟಿದ್ದೆ. ನನ್ನ ತಂಗಿ ಅದಿತಿಗೆ ನಾನು ಅಂದ್ರೆ ಪ್ರಾಣ. ಪ್ರತಿ ವರ್ಷ ರಕ್ಷಾಬಂಧನದ ದಿನ ಅವಳು ತಪ್ಪದೆ ನನಗೆ ರಾಖಿ ಕಟ್ಟಬೇಕು. ನನಗೂ ಅಷ್ಟೇ, ಅವಳು ಅಂದ್ರೆ ಅಷ್ಟೇ ಪ್ರಾಣ. ನಮ್ಮ ಮನೆಗೆಲ್ಲ ಅವಳೊಬ್ಳೆ ಮಗಳು. ಎಲ್ರೂ ಮುದ್ದಾಗಿ ಸಾಕಿದ್ವಿ. ಬಸ್ ಸ್ಟಾಪ್ಗೆ ಬಂದು ಎಲ್ಲ ಕಡೆ ಹುಡ್ಕಾಡ್ದೆ. ಕೌಂಟರಲ್ಲಿ ಹೋಗಿ ಕೂಡ ವಿಚಾರಿಸ್ದೆ. ಆ ಊರಿಂದ ಬರೋ ಕೊನೆ ಬಸ್ ಬಂದು ತುಂಬಾ ಹೊತ್ತಾಯ್ತು ಅಂದ್ರು. ಅವಳ ಸುಳಿವು ಮಾತ್ರ ಸಿಗ್ಲಿಲ್ಲ. ಯಾಕೋ ಮನ್ಸಲ್ಲಿ ಆತಂಕ ಶುರುವಾಗಿತ್ತು. ಅವಳು ಎಲ್ಲಿ ಹೋಗಿರ್ಬಹುದು? ತುಂಬಾ ಕತ್ಲು ಬೇರೆ ಆಗಿತ್ತು. ಅವಳಿಗೆ ಫೋನ್ ಮಾಡೋಣ ಅಂದ್ರೆ ಅವಳ ಹತ್ರ ಮೊಬೈಲ್ ಕೂಡ ಇಲ್ಲ. ಏನ್ ಮಾಡೋದು ಗೊತ್ತಾಗ್ಲಿಲ್ಲ. ಅಮ್ಮ ಬೇರೆ ಒಂದೇ ಸಮನೆ ಕಾಲ್ ಮಾಡ್ತಾ ಇದ್ರು. ಕೊನೆಗೆ ನನ್ನ ಹುಡುಕಾಟ ನೋಡಿ ಅಲ್ಲೇ ಇದ್ದ ಯಾರೋ ಒಬ್ರು ಬಂದು ನನ್ನನ್ನ ವಿಚಾರಿಸಿದಾಗ ನನ್ನ ತಂಗಿ ಊರಿಂದ ಬಂದಿದ್ಲು, ಅವಳಿಗೋಸ್ಕರ ಹುಡ್ಕಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಆವಾಗ ಅವರು, ಓ, ನೀನು ಹೇಳೋದು ಕೇಳಿದ್ರೆ ಆ ಹುಡುಗಿ ನಿನ್ನ ತಂಗಿನೇ ಇರ್ಬೇಕು, ಆಟೋ ಹತ್ಕೊಂಡು ಹೋದ್ಲು ಅಂತ ಹೇಳಿದ್ರು. ಓ ಹೌದಾ, ಹಾಗಿದ್ರೆ ಅವಳು ಮನೆಗೆ ಹೋಗಿರ್ಬೇಕು, ಅದಕ್ಕೆ ಅಮ್ಮ ಫೋನ್ ಮಾಡ್ತಿರೋದು ಅನ್ಕೊಂಡು ಅವರಿಗೆ thanks ಹೇಳಿ ಅಮ್ಮನ ಕಾಲ್ ಪಿಕ್ ಮಾಡಿದೆ. ಅಮ್ಮ ಫೋನ್ ತೆಗಿತಿದ್ದಾಗೇನೆ, ರಾಜ್, ಅದಿ ಸಿಕ್ಕಿದ್ಲಾ ಅಂದಾಗ ಅವಳು ಇನ್ನೂ ಮನೆಗೆ ಹೋಗಿಲ್ಲ ಅನ್ನೋದು ಖಾತ್ರಿ ಆಯ್ತು. ಅವಳು ಸಿಕ್ಕಿಲ್ಲ ಅಂದ್ರೆ ಅಮ್ಮ ಹೆದರ್ಕೊಳ್ತಾಳೆ ಅಂತ ಹಾ ಬರ್ತಿದ್ದೀನಿ ಅಂತ ಅಷ್ಟೇ ಹೇಳಿ ಕಾಲ್ ಕಟ್ ಮಾಡಿದ್ದೆ. ಯಾಕೋ ಭಯ ಶುರುವಾಗಿತ್ತು. ಯಾಕಂದ್ರೆ ಕಗ್ಗತ್ತಲ ರಾತ್ರಿಲಿ ಒಂಟಿ ಹೆಣ್ಣು ಸಿಕ್ಕರೆ ಅವಳನ್ನ ಹೇಗೆ ನೋಡ್ತಾರೆ ಅನ್ನೋದಕ್ಕೆ ನಾನೇ ಉದಾಹರಣೆಯಾಗಿದ್ದೆ. ತಕ್ಷಣ ನನ್ನ ಫ್ರೆಂಡ್ ಕಾಲ್ ಮಾಡಿ ಒಂದು ಹುಡುಗಿ ಬಗ್ಗೆ ಹೇಳಿದ್ದು ನೆನಪಿಗೆ ಬಂತು. ಮಗ, ಯಾರೋ ಗೊತ್ತಿಲ್ಲ ಕಣೋ, ಒಂದು ಸಖತ್ತಾಗಿರೋ ಹುಡುಗಿ ರೋಡಲ್ಲಿ ಒಬ್ಳೆ ನಡ್ಕೊಂಡ್ ಬರ್ತಿದ್ದಾಳೆ. ನೋಡೋದಕ್ಕೂ ಸಂಪ್ರದಾಯಸ್ಥ ಮನೆ ಹುಡುಗಿ ತರನೇ ಕಾಣ್ತಿದ್ದಾಳೆ. ಇವಾಗ ತಾನೇ ಬಸ್ ಇಳಿದು ಬಂದಿದ್ದಾಳೆ ಅನ್ಸುತ್ತೆ, ಮನೆ ಕಡೆ ಹೋಗ್ತಿರ್ಬೇಕು.
ಆಟೋ ಹತ್ತಿಸ್ಕೊಂಡು ನಮ್ಮ ಅಡ್ಡಕ್ಕೆ ಎತ್ತಾಕೊಂಡು ಹೋಗ್ಬಿಡ್ಲಾ ಅಂತ ಅವನು ಹೇಳ್ದಾಗ, ಮಗ ನನಗೆ ಇವತ್ತು ಯಾಕೋ ಮೂಡಿಲ್ಲ ಕಣೋ, ನಾನು ಬರಲ್ಲ, ಅದೇನ್ ಮಾಡ್ತೀಯೋ ನೋಡು, ಆದ್ರೆ ಹುಷಾರು, ಗೊತ್ತಿಲ್ಲದೆ ಇರೋ ಹುಡುಗಿ ಆಮೇಲೆ ಸಿಕ್ಕಾಕೊಂಡ್ರೆ ಕಷ್ಟ ಅಂತ ಹೇಳಿದ್ದೆ ನಾನು. ನೀನೇನು ಯೋಚನೆ ಮಾಡ್ಬೇಡ ಮಗ, ನಾನೆಲ್ಲ ನೋಡ್ಕೊಳ್ತೀನಿ ಅಂದವನು ಫೋನ್ ಕಟ್ ಮಾಡಿದ್ದ. ಕಾಲೆಲ್ಲ ನಡುಕ ಶುರುವಾಗಿತ್ತು. ಆ ಹುಡುಗಿ ನಮ್ಮ ಅದಿತಿನೇನಾ? ನೋ ಅಂತ ಜೋರಾಗಿ ಕೂಗಿದ್ದೆ ನಾನು. ತಕ್ಷಣ ಮೊಬೈಲ್ ತೆಗೆದು ಆ ನನ್ನ ಫ್ರೆಂಡ್ಗೆ ಕಾಲ್ ಮಾಡಿದೆ. ಅವನ ಫೋನ್ not reachable ಬಂತು. ಏನ್ ಮಾಡೋದು ಗೊತ್ತಾಗ್ಲಿಲ್ಲ. ಬೇರೆಯವರ ಫೋನ್ ಟ್ರೈ ಮಾಡಿದೆ, ಅದು ಅಷ್ಟೇ. ಛೆ, ಆ ಏರಿಯಾಲಿ ನೆಟ್ವರ್ಕ್ ಬೇರೆ ಸಿಗಲ್ಲ. ಥೋ, ಆ ಹುಡುಗಿ ನಮ್ಮ ಅದಿತಿ ಆಗಿಲ್ದೆ ಇರ್ಲಪ್ಪ ಅಂತ ಎಲ್ಲ ದೇವರಿಗೂ ಕೈ ಮುಗ್ದಿದ್ದೆ. ಎಷ್ಟೋ ಜನ ಹುಡುಗಿರಿಗೆ ಕಾಮದ ಆಸೆಯಲ್ಲಿ ನರಕ ತೋರಿಸಿದ್ದವನಿಗೆ ಆ ಹುಡುಗಿಯರ ಪರಿಸ್ಥಿತಿಲಿ ನನ್ನ ತಂಗಿನ ಕಲ್ಪಿಸ್ಕೊಳ್ಳೋದಕ್ಕೂ ಆಗ್ಲಿಲ್ಲ ನನಗೆ. ಭಯಕ್ಕೆ ಮೈಯೆಲ್ಲ ಬೆವರ್ತಾ ಇತ್ತು. ಕೆಟ್ಟ ಕೆಟ್ಟ ಆಲೋಚನೆಗಳೆಲ್ಲ ತಲೆಯನ್ನ ಹೊಕ್ಕಿ ಗಾಡಿನೂ ಓಡ್ಸೋಕಾಗದೆ ಕೈ ನಡುಗ್ತಾ ಇತ್ತು. ಇರೋ ಶಕ್ತಿಯೆಲ್ಲ ಒಟ್ಟುಗೂಡಿಸಿ ಫಾಸ್ಟಾಗಿ ಆ ಪಾಳು ಬಂಗಲ್ ಹತ್ರಕ್ಕೆ ಬಂದಿದ್ದೆ. ನನ್ನ ಬೈಕ್ ಶಬ್ದ ಕೇಳ್ತಾ ಇದ್ದ ಹಾಗೆ ಹೊರಗಡೆಗೆ ಓಡ್ ಬಂದ ನನ್ನ ಫ್ರೆಂಡ್, ಮಗ ಬರಲ್ಲ ಅಂದೆ ಬಂದ್ಬಿಟ್ಟ ಅಂತ ನನ್ನನ್ನ ಮಾತಿಗಿಳಿದಿದ್ದ. ಎಲ್ಲೋ ಆ ಹುಡುಗಿ ಅಂತ ಕೇಳಿದಾಗ, ಮಗ ಏನ್ ಹುಡುಗಿ ಅಂತ್ಯ, ಸಖತ್ತಾಗಿದ್ದಾಳ್ ಕಣೋ, ಆದ್ರೆ ಇನ್ನೂ ಎಳ್ಸು ಚಿಕ್ಕದು ಹುಡುಗಿ, ಸಖತ್ತು ಕಿರ್ಚಾಡಿದ್ಲು. ಎಷ್ಟು ದಿನದಲ್ಲಿ ಇವಳಷ್ಟು ಯಾರು ಕಷ್ಟ ಕೊಟ್ಟೇ ಇರ್ಲಿಲ್ವೋ, ಆದ್ರೂ ಸಖತ್ ಮಜಾ ಇತ್ತು ಅಂತ ಅಂದಾಗ ಮುಷ್ಟಿ ಬಿಗಿ ಮಾಡಿ ಅವನ ಮೂತಿಗೆ ಗುದ್ದಿದ್ದೆ. ಎಲ್ಲೋ ಅವಳು ಅಂತ ಅವನು ಒಳಗಡೆಗೆ ಕೈ ತೋರಿಸಿದ್ದ. ಅಷ್ಟರಲ್ಲೇ ಭಯದಿಂದ ಹೊರಗಡೆಗೆ ಬಂದ ಇನ್ನೊಬ್ಬ, ಹೇಯ್ ಆ ಹುಡುಗಿ ಬದುಕೋಲ್ಲ ಅನ್ಸುತ್ತೆ ಕಣೋ, ಹೇಗೇಗೋ ಆಡ್ತಿದ್ದಾಳೆ ಅಂತಿದ್ದಾಗೆ ಒಳಗಡೆಗೆ ಓಡಿದ್ದೆ ನಾನು. ಅಲ್ಲಿನ ದೃಶ್ಯ ಕಂಡು ನಿಂತ ನೆಲವೇ ಕುಸ್ತಂತಾಗಿತ್ತು. ಅಲ್ಲಿ ಏನು ನಡಿಬಾರ್ದು ಅಂದ್ಕೊಂಡಿದ್ನೋ, ಆ ಹುಡುಗಿ ಯಾರಾಗಿರ್ಬಾರ್ದು ಅಂದ್ಕೊಂಡಿದ್ನೋ ಅಲ್ಲಿ ಅದೇ ನಡೆದಿತ್ತು. ಆ ಹುಡುಗಿ ಬೇರೆ ಯಾರೂ ಅಲ್ಲ, ನನ್ನ ತಂಗಿ. ಅಸ್ತವ್ಯಸ್ತವಾಗಿರೋ ಬಟ್ಟೆಲಿ ಸರಿಯಾಗಿ ಉಸಿರಾಡೋದಕ್ಕೂ ಕೂಡ ಆಗದೆ ನರಳಾಡ್ತಾ ಮಲಗಿದ್ಲು. ಆ ಅವಸ್ಥೆಯಲ್ಲಿ ಅವಳನ್ನ ನೋಡಿ ನನ್ನನ್ನೇ ನಾನು ಕೊಂದುಕೊಂಡು ಬಿಡೋಷ್ಟು ಕೋಪ, ಆಕ್ರೋಶ. ಅವಳು ನನ್ನ ಕಡೆ ನೋಡ್ದವಳೆ ಅಣ್ಣ ಅಂತ ಮೆಲ್ಲಗೆ ಉಸಿರಿ ನನ್ನ ಕಡೆಗೆ ಕೈ ಚಾಚಿದ್ಲು. ನಾನು ಹೀಗೆ ನಿಂತಿದ್ರೆ ಅವಳನ್ನ ಕಳ್ಕೊಂಡು ಬಿಡ್ತೀನಿ, ಅವಳನ್ನ ಬದುಕಿಸ್ಕೊಳ್ಬೇಕು ಅಂತ ಅವಳ ಹತ್ರ ಓಡ್ ಹೋದೆ. ಪುಟ್ಟ, ನೀನು ಯಾಕೋ ಇಷ್ಟೊತ್ತಲ್ಲಿ ಬರೋಕ್ ಹೋದೆ? ಕರ್ಮವೇ, ನಿನ್ನ ಈ ಸ್ಥಿತಿಗೆ ನಾನೇ ಒಂದು ರೀತಿ ಕಾರಣ ಆಗ್ಬಿಟ್ನಲ್ಲ. ಪುಟ್ಟ, ಹೆದರ್ಕೋಬೇಡ, ನಿನಗೇನೂ ಆಗಲ್ಲ, ನಿನ್ನನ್ನ ನಾನು ಬದುಕಿಸ್ಕೊಳ್ತೀನಿ ಕಣೋ, ನಾನು ಬದುಕಿಸ್ಕೊಳ್ತೀನಿ ಅಂತ ಅವಳನ್ನ ಎತ್ಕೊಂಡೆ. ಅವಳು ಏನನ್ನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ಲು. ಆಗ, ಹೇ ರಾಜ್, ನಿನ್ಗೇನ್ ತಲೆ ಕೆಟ್ಟಿದ್ಯಾ? ಅವಳು ಬದುಕಲ್ಲ ಅನ್ಸುತ್ತೆ ಕಣೋ, ಬಾ ನಾವು ಮೊದ್ಲು ಇಲ್ಲಿಂದ ಹೊರಟು ಹೋಗೋಣ, ನಾವೇ ಮಾಡಿರೋದು ಅಂತ ಯಾರಿಗೂ ಗೊತ್ತಾಗಲ್ಲ ಅಂದ.
ಹೇಯ್ ಥೂ ನಾಯಿಗಳ, ಇವಳು ನನ್ನ ತಂಗಿ ಕಣ್ರೋ, ನನ್ನ ಜೊತೆಗೆ ಇದ್ದು ನನ್ನ ತಂಗಿನೇ ನಿಮ್ಮ ಆಸೆಗೆ ಬಲಿ ತಗೊಂಡ್ಬಿಟ್ರಲ್ಲ ನನ್ನ ಮಕ್ಕಳ್ರ, ಇವಳಿಗೇನಾದ್ರೂ ಆದ್ರೆ ನಿಮ್ ಯಾರನ್ನು ಜೀವ ಸಹಿತ ಉಳ್ಸಲ್ಲ ನಾನು ಅಂತ ಅವಳನ್ನ ಎತ್ಕೊಂಡು ಮುಂದೆ ಹೆಜ್ಜೆ ಇಡೋ ಮೊದ್ಲೇ ನನ್ನನ್ನ ಕೆಳಗಿಳ್ಸು ಅಂತ ಮಾತಾಡೋ ಶಕ್ತಿ ಇಲ್ದಿದ್ರು ಕೂಡ ಕೇಳಿದ್ಲು ಅವಳು. ಪುಟ್ಟ, ಏನಾಗಲ್ವೋ, ನಾನಿದ್ದೀನಿ, ಬೇಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಅಂದಾಗ ನನ್ನನ್ನ ಕೆಳಗಿಳ್ಸು ಅಂತ ಹೇಳ್ದವಳ ಧ್ವನಿ ಸ್ವಲ್ಪ ಜೋರಾಗೇ ಇತ್ತು. ಅವಳನ್ನ ಕೆಳಗಡೆಗಿಳಿಸ್ದೆ. ಮುಟ್ಬೇಡ ನನ್ನನ್ನ, ದೂರ ಹೋಗು ಅಂತ ಬೇರೆಡೆಗೆ ಮುಖ ತಿರುವಿದ್ಲು. ಥೂ ಕಾಮುಕ, ನನ್ನ ಅಣ್ಣ ಅಂಥವನು ಇಂಥವನು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ, ಆದ್ರೆ ನೀನೊಬ್ಬ ಥೂ, ಇವ್ರುಗಳಲ್ಲಿ ನೀನು ಒಬ್ಬನಾ? ನಿನ್ನನ್ನ ನನ್ನ ಅಣ್ಣ ಅನ್ನೋದಕ್ಕೆ ನಾಚಿಕೆ ಆಗತ್ತೆ. ಇವತ್ತು ನನ್ನ ಜಾಗದಲ್ಲಿ ಬೇರೆ ಹುಡುಗಿ ಇದ್ದಿದ್ರೆ ನೀನೂನು ಅಂತ ಮಾತು ಮುಂದುವರ್ಸೋ ಮೊದಲೇ ಪುಟ್ಟ ಅಂತ ಅವಳ ಬಾಯನ್ನ ಮುಚ್ಚಿದ್ದೆ. ನೋಡು, ನನಗೆ ಗೊತ್ತು ನಾನೊಬ್ಬ ಪಾಪಿ, ನೀನು ನನ್ನನ್ನು ಕ್ಷಮಿಸ್ದೇ ಇದ್ರೂ ಪರವಾಗಿಲ್ಲ, ಇವಾಗ ಹಠ ಮಾಡಬೇಡ, ಬಾ ಹಾಸ್ಪಿಟಲ್ಗೆ ಹೋಗೋಣ ಅಂತ ಎಷ್ಟೇ ಕೇಳ್ಕೊಂಡ್ರು ಮುಟ್ಟಬೇಡ ನನ್ನನ್ನ. ಅದ್ ಎಷ್ಟು ಜನ ಹೆಣ್ಮಕ್ಳ ಜೀವನದ ಜೊತೆ ಆಟ ಆಡಿಲ್ಲ ನೀವೆಲ್ಲ, ಅದ್ ಎಷ್ಟು ಹೆಣ್ಣು ಮಕ್ಕಳ ಸಾವಿಗೆ ಕಾರಣ ಆಗಿಲ್ಲ ನೀನು. ಇವತ್ತು ಇಲ್ಲಿ ನಾನು ನಿನ್ನ ತಂಗಿ ಈ ಪರಿಸ್ಥಿತಿಯಲ್ಲಿ ಇದ್ದೀನಿ ಅಂತ ನಿನಗೆ ನನ್ನ ಬದುಕಿಸ್ಕೊಳ್ಬೇಕು ಅನ್ನಿಸ್ತಿದೆ ಅಲ್ವಾ? ನನ್ನ ಸ್ಥಿತಿಗೆ ಇವರು ಕಾರಣ ಅಂತ ಇವ್ರ ಮೇಲೆ ಕೊಲ್ಲೋ ಅಷ್ಟು ಕೋಪ ಇದೆ ಅಲ್ವಾ? ಅದೇ ನೀನು ಬೇರೆ ಹುಡುಗರಿಗೆ ಚಿತ್ರಹಿಂಸೆ ಕೊಡುವಾಗ ಅವಳಿಗೂ ನಿನ್ನ ರೀತಿನೇ ಒಬ್ಬ ಅಣ್ಣನೋ ತಮ್ಮನೋ ಇರ್ತಾನೆ, ಅವರಿಗೂ ಹೀಗೆ ಕೋಪ ಬರಬಹುದು, ಆ ಹುಡುಗಿಗೂ ನನ್ನ ತಂಗಿಯಷ್ಟೇ ಹಿಂಸೆ ಆಗಿರಬಹುದು ಅನ್ನಿಸ್ಲಿಲ್ವಾ ನಿನಗೆ? ಥೂ, ನಿಮ್ದು ಒಂದು ಜನ್ಮನ. ಹೆಣ್ಣನ್ನ ದೇವ್ರು ಅಂತ ಕೈ ಮುಗಿಯೋ ದೇಶದಲ್ಲಿ ನಿಮ್ಮಂಥ ಕಾಮುಕರಿಂದ ಹೆಣ್ಮಕ್ಳ ಜೀವನ ಕಗ್ಗೊಲೆಯಾಗ್ತಿರೋದು. ನನಗೆ ಗೊತ್ತು ನಾನು ಬದುಕೋದಿಲ್ಲ, ಆದ್ರೆ ನನ್ನ ಸಾವು ನಿನಗೆ ಪಾಠ ಆಗ್ಬೇಕು. ನೀವು ಬದುಕಿರೋವರೆಗೂ ನೀವು ಮಾಡಿರೋ ಪಾಪಕ್ಕೆ ಪ್ರಾಯಶ್ಚಿತ್ತ ಸಿಗದೆ ನೀವೆಲ್ಲ ನರಳಬೇಕು. ನಿನ್ನ ನರಳಾಟ ಬೇರೆಯವ್ರಿಗೆ ಪಾಠವಾಗ್ಬೇಕು. ಬೇರೆ ಹೆಣ್ಣನ್ನ ಮುಟ್ಟೋದಕ್ಕೂ ಮೊದಲು ನಮ್ಮ ಮನೇಲೂ ಹೆಣ್ಮಕ್ಳು ಇದ್ದಾರೆ, ಅವರನ್ನು ಯಾರಾದ್ರೂ ನನ್ನ ರೀತಿನೇ ನೋಡಬಹುದು. ಮೊದಲು ಹೆಣ್ಣನ್ನ ನಾನು ನೋಡೋ ದೃಷ್ಟಿ ಬದಲಿಸ್ಕೊಂಡು ನಮ್ಮ ಮನೆ ಹೆಣ್ಣಿಗೆ ರಕ್ಷಣೆ ಕೊಡಬೇಕು ಅನ್ನೋ ಮನಸ್ಥಿತಿ ಬರಬೇಕು. ನಿಮ್ಮಂಥವರಿಂದ ಹೆಣ್ಣು ಮಕ್ಕಳಿಗೆ ನಡೀತಾ ಇರೋ ಶೋಷಣೆ ನಿಲ್ಬೇಕು ಎಂದವಳ ಉಸಿರಾಟದಲ್ಲಿ ಏರುಪೇರಾಗಿತ್ತು. ನಾನಿನ್ನೂ ಬದುಕಲ್ಲ, ಆದ್ರೆ ನಿನ್ನ ಕೈ ಮುಗ್ದು ಕೇಳ್ಕೊಳ್ತೀನಿ, ನಿನ್ನ ತಂಗಿಯಾಗಿ ಹುಟ್ಟಿದ ಪಾಪಕ್ಕೆ ನನ್ನ ಇದೊಂದು ಮಾತನ್ನ ನಡೆಸ್ಕೊಡು. ದಯವಿಟ್ಟು ಬೇರೆ ಯಾವ ಹುಡುಗಿಯರ ಲೈಫಲ್ಲೂ ಆಟ ಆಡಿ ಅವರ ಜೀವನವನ್ನ ಹಾಳು ಮಾಡಬೇಡ ಅಂತ ಕೈ ಮುಗ್ದವಳು, ನಿನಗೆ ಗೊತ್ತಾ, ಈ ಪ್ರಪಂಚದಲ್ಲಿ ಅಪ್ಪ ಅಮ್ಮನಿಗಿಂತ ನಾನು ತುಂಬ ಪ್ರೀತಿಸ್ತಾ ಇದ್ದ ಜೀವ ಅಂದ್ರೆ ಅದು ನೀನು. ಆದರೆ ಈಗ ನಾನು ತುಂಬ ದ್ವೇಷಿಸೋ ವ್ಯಕ್ತಿ ಅಂದ್ರೆ ಅದು ನೀನು ಒಬ್ಬನೇ. ನಿನ್ನನ್ನು ಮಾತ್ರ ನಾನು ಕ್ಷಮಿಸಲ್ಲ. ನೀನು ನನ್ನ ಅಣ್ಣ ಅಂತೂ ಅಲ್ಲ, ನೀನೊಬ್ಬ ಕಾಮುಕ, ನೀನೊಬ್ಬ ಕಾಮುಕ ಅಂತ ಹೇಳ್ತಲೇ ಅವಳ ಧ್ವನಿ ಕ್ಷೀಣಿಸ್ತಾ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಪುಟ್ಟ ಎದ್ದೇಳು ಅಂತ ನನ್ನ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇಷ್ಟು ಹೇಳಿ ಮುಗಿಸೋಷ್ಟ್ರಲ್ಲಿ ಅವನು ಸಂಪೂರ್ಣವಾಗಿ ಕುಸಿದು ಹೋಗಿದ್ದ. ನನ್ನ ತಂಗಿನ ಕೊಂದ ಪಾಪಿ ನಾನು, ಪಾಪಿ ನಾನು ಅಂತ ಹುಚ್ಚನಂತೆ ಕೂಗಿದ್ದ. ಪ್ರಿಯಾಳ ಲೇಖನಿ ಬರೆಯೋದನ್ನ ನಿಲ್ಲಿಸಿತ್ತು. ಕಣ್ಣಂಚಲ್ಲಿದ್ದ ಕಣ್ಣೀರು ಹಾಳೆಯನ್ನ ತಾಕಿತ್ತು. ಕನ್ನಡಕ ಸರಿಪಡಿಸ್ಕೊಳ್ಳೋ ನೆಪದಲ್ಲಿ ಕಣ್ಣೀರನ್ನ ಒರೆಸ್ಕೊಂಡ್ಲು. ಆ ನಿನ್ನ ಫ್ರೆಂಡ್ಸ್ ಅಂತ ಪ್ರಶ್ನಿಸಿದ್ಲು. ಕೊಂದ್ಬಿಟ್ಟೆ ಎಲ್ರನ್ನು, ನನ್ನ ತಂಗಿ ಸಾವಿಗೆ ಕಾರಣರಾದ ಒಬ್ರನ್ನು ಉಳಿಸ್ತಿಲ್ಲ ಅಂತ ಹೇಳ್ತಾನೆ ರಾಜ್. ಆದ್ರೂ ಒಬ್ರು ಉಳ್ಕೊಂಡು ಬಿಟ್ರಲ್ಲ ಅಂತ ವ್ಯಂಗ್ಯವಾಗಿ ಕೇಳಿದಾಗ ಅವಳ ಮಾತಿನ ಅರ್ಥವನ್ನ ಅರ್ಥವನು, ಬದುಕೋ ಆಸೆನೇ ಉಳ್ದಿಲ್ಲ, ನನ್ನ ತಂಗಿಗೆ ಬಂದ ಸ್ಥಿತಿ ಮತ್ತೆ ಯಾರಿಗೂ ಬರಬಾರ್ದು ಅನ್ನೋ ಕಾರಣಕ್ಕೆ ಅವರನ್ನ ಸಾಯಿಸಿ ನಾನು ಸಾಯೋಣ ಅಂತ ಅವರನ್ನೆಲ್ಲ ಸಾಯಿಸ್ದೆ. ಆದ್ರೆ ನಾನು ಸಾಯೋಕ್ಕೂ ಮುಂಚೆ ಬಂದ ಪೊಲೀಸ್ ನನ್ನನ್ನ ಉಳಿಸಿ ಅರೆಸ್ಟ್ ಮಾಡಿದ್ರು. ನನ್ನ ತಂಗಿ ಹೇಳಿದ ಹಾಗೇನೆ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಅನ್ನೋದೇ ಇಲ್ಲದೆ ಪ್ರತಿ ಕ್ಷಣ ನರಕದಲ್ಲೇ ನರಳಾಡ್ತಾ ಇದ್ದೀನಿ ಅಂತ ಅವನು ಹೇಳಿದಾಗ, ನಿಮ್ಮಂಥವ್ರಿಗೆ ಇದು ಶಿಕ್ಷೆನೇ ಅಲ್ಲ, ನೀನು ಮಾಡಿರೋ ಪಾಪಕ್ಕೆ ಈ ಜನ್ಮದಲ್ಲಿ ಅಲ್ಲ ಯಾವ ಜನ್ಮದಲ್ಲೂ ಪ್ರಾಯಶ್ಚಿತ್ತ ಸಿಗಲ್ಲ. ಮಾಡಿದುಣ್ಣೋ ಮಹಾರಾಯ ಅನ್ನೋ ಹಾಗೆ ಅದೆಷ್ಟು ಹೆಣ್ಣು ಜೀವಗಳ ನರಳಾಟಕ್ಕೆ ಕಾರಣ ಆಗಿದೆಯಾ, ಅದಕ್ಕೆ ದೇವರು ಸರಿಯಾದ ಶಿಕ್ಷೆನೇ ಕೊಟ್ಟಿದ್ದಾನೆ. ಆದ್ರೆ ನಿನ್ನ ಪಾಪಕ್ಕೆ ಆ ಮುಗ್ಧ ನಿನ್ನ ತಂಗಿ ಬಲಿಯಾಗಿದ್ದು ಶೋಚನೀಯ. ಆದ್ರೂ ನಿನ್ನಂಥವರಿಗೆ ತಿಳಿಬೇಕು, ನಾವು ಮಾಡೋ ಪಾಪ ಕೃತ್ಯಗಳಿಗೆ ಮೇಲೆಲ್ಲೋ ಶಿಕ್ಷೆ ಇಲ್ಲ, ಇಲ್ಲೇ ಅನುಭವಿಸ್ಬೇಕು ಅಂತ. ನಿನ್ನ ಕತೆ ನಿನ್ನಂಥ ವಿಕೃತ ಕಾಮುಕರಿಗೆ ಪಾಠವಾಗಬೇಕು. ಇನ್ನೊಂದು ಹೆಣ್ಣನ್ನ ನೋಡೋದಕ್ಕೂ ಮೊದಲು ತನ್ನ ಮನೆಯಲ್ಲಿರೋ
ಅಕ್ಕ, ತಂಗಿ, ತಾಯಿ ನೆನಪಾಗಬೇಕು
ಎಂದವಳು ಅವನ ಮುಖವನ್ನ ಕೂಡ ನೋಡೋಕೆ ಇಚ್ಛಿಸದೆ ಮುಂದಿನ ಖೈದಿಯನ್ನ ಮಾತಾಡ್ಸೋ ಮನಸ್ಸು ಇಲ್ಲದೆ ಪುಸ್ತಕದ ಮೊದಲ ಸಾಲಿನಲ್ಲಿ ಪ್ರಾಯಶ್ಚಿತ್ತವಿಲ್ಲದ ಪಾಪ ಅಂತ ಬರೆದು ಅಲ್ಲಿಂದ ಹೋಗ್ತಾಳೆ.